Hi hello ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಂದು ನಿಮಗೆಲ್ಲ ಗೊತ್ತಿರೋ ಹಾಗೆ KPSC ವಿರುದ್ಧ ಒಂದು ಬೃಹತ್ ಪ್ರತಿಭಟನೆ ಇತ್ತು. ಏನು ಪ್ರತಿಭಟನೆ, ಏನೆಲ್ಲ ಆಯಿತು ವಿಷಯ, ಪ್ರತಿಭಟನೆಯಿಂದ ಬಂದಂಥ ಫಲಿತಾಂಶ ಏನು, ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವ ವಹಿಸಿದ್ದಂಥ ಈ ಪ್ರತಿಭಟನೆಗೆ ಸೇರಿದಂಥ ಅಭ್ಯರ್ಥಿಗಳ ಪ್ರಮಾಣ ಎಷ್ಟು, KPSCಯ ಸುಧಾರಣೆಯ ಕ್ರಮ ಏನಾಯಿತು, ಕೊನೆಗೂ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗುವಂಥ ಭರವಸೆ ಇದೆಯಾ ಇಲ್ವಾ, ಏನು, ಈ ರೀತಿ ಹಲವಾರು ಗೊಂದಲಗಳು ಹೋರಾಟಕ್ಕೆ ಬಂದಿದ್ದವರಿಗೆ ಕೂಡ ಇದೆ ಆ್ಯಂಡ್ ಬರದೇ ಇರೋರಿಗೂ ಕೂಡ ಇದೆ. ಹೋರಾಟಕ್ಕೆ ಬರದೇ ಇರೋರು ಕೂಡ ಪರೋಕ್ಷವಾಗಿ ನೀವು ಬೆಂಬಲವನ್ನು ಕೊಟ್ಟಿದ್ದೀರಾ. ಬಟ್ ಒಂದು ಏನು ವಿಷಯ ಅಂತಂದರೆ, ಕಳೆದ ಒಂದು ಏನು ಮರುಪರೀಕ್ಷೆ CM ಅವರಿಂದ ಆದೇಶ ಆಯಿತು, ಆ ಬಾರಿ ಏನು ಹೋರಾಟಕ್ಕೆ ಸೇರಿದ ಅಭ್ಯರ್ಥಿಗಳ ಪ್ರಮಾಣ ಇತ್ತು, ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಈ ಬಾರಿ ಸೇರಿದ್ರಿ. ಖಂಡಿತವಾಗಿಯೂ ವಿದ್ಯಾರ್ಥಿಗಳ ಈ ಒಂದು ಬೆಂಬಲಕ್ಕೆ ಏನು ಹೇಳಿದ್ರು ಸಾಲಲ್ಲ, ಅಷ್ಟೊಂದು ಅದ್ಭುತವಾದಂಥ ರೆಸ್ಪಾನ್ಸ್ ಎಲ್ಲ ಅಭ್ಯರ್ಥಿಗಳಿಂದ ಕೂಡ ಬಂದಿದೆ. ಹೋರಾಟ ಅಂತೂ ಅಭ್ಯರ್ಥಿಗಳು ಬರದೆ ಯಶಸ್ವಿ ಆಗಿಲ್ಲ, ಅದು ಇದು ಅನ್ನೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಪ್ರಮಾಣದಲ್ಲಿ ಸೇರಿದ್ರಿ. ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವ ಕೂಡ ವಹಿಸಿತ್ತು. ಬಟ್ ಎಲ್ಲವೂ ಕೂಡ ಅಂದುಕೊಂಡಂತೆ ಹೋರಾಟ ಯಶಸ್ವಿ ಆಯಿತು. ಬಟ್ ವೇಗವಾಗಿ ನಮಗೆ ಸಿಗಬೇಕಾಗಿರುವಂಥ ಫಲಿತಾಂಶ ಸಿಕ್ಕಿಲ್ಲ. ಇನ್ನು 2 ದಿನ ನಾವು ಅದಕ್ಕಾಗಿ ಕಾಯಬೇಕಿದೆ. ಬಟ್ ಈ ನಡುವೆ ಏನೆಲ್ಲ ಬೆಳವಣಿಗೆ ಆಯಿತು, ಯಾಕೆ ಫಲಿತಾಂಶ ಡಿಲೇ ಆಯಿತು, ನಮಗೆ ಇವತ್ತೇ ಒಂದು ರಿಸಲ್ಟ್ ಡಿಕ್ಲೇರ್ ಆಗಬಹುದಿತ್ತು ಏನಾದರೂ ಮುಖ್ಯಮಂತ್ರಿಗಳಿಂದ. ಇಡೀ ರಾಜ್ಯಕ್ಕೆ ಗ್ಯಾರಂಟಿಗಳನ್ನು ಕೊಟ್ಟು ಯಾಮಾರಿಸಿರುವಂಥ ಸರ್ಕಾರಕ್ಕೆ ಅಭ್ಯರ್ಥಿಗಳನ್ನು ಯಾಮಾರಿಸೋದು ದೊಡ್ಡ ಮಾತಲ್ಲ ಅನ್ನೋದು ಕೆಲವು ಅಭ್ಯರ್ಥಿಗಳಿಂದ ಕೊನೆಗೆ ಹೋರಾಟ ಮುಗಿದು ಹೋಗುವಾಗ ಬಂದಂಥ ಮಾತು. ಬಟ್ ಅದು ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅನ್ನೋದು ಇನ್ನು 2 ದಿನದಲ್ಲೇ ಸರ್ಕಾರ ತನ್ನ ಒಂದು ಬಂಡವಾಳವನ್ನು ತೋರಿಸ್ಕೊಡುತ್ತೆ. ಈಗ ಆಲ್ರೆಡಿ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ಏನೆಲ್ಲ ಪ್ರಯತ್ನವನ್ನು ಮಾಡಬೇಕು ಅವ್ರು ಮಾಡಿದ್ದಾರೆ. ಸೊ ಅವರಿಗೊಂದು ಭರವಸೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಗೆ ಅವರನ್ನು ಕರೆಸ್ಕೊಂಡು ವಿದ್ಯಾರ್ಥಿ ಸಂಘಟನೆ ಮುಖಂಡರನ್ನ ಹಾಗೂ ನಾರಾಯಣಗೌಡರು ಎಲ್ಲರೂ ಕೂಡ ಹೋದಾಗ ಅವರೊಂದು ಭರವಸೆ ಕೊಟ್ಟಿದ್ದಾರೆ, 2 ದಿನಗಳಲ್ಲಿ ನಾವು ಇದನ್ನು ಏನಾದರೂ ಒಂದು ಇದಕ್ಕೊಂದು ಸೊಲ್ಯೂಷನ್ ಮೀನ್ಸ್ ಪರಿಹಾರವನ್ನು ಕೊಡ್ತೀವಿ ಅಂತ. ಅದೇನು ಪರಿಹಾರ ಏನು ಅನ್ನೋದು ಯಾವುದು ಸ್ಪಷ್ಟನೆ ಇಲ್ಲ. ಹಾಗೆ ನ್ಯಾಯಾಲಯದಲ್ಲೂ ಕೂಡ ಈ ವಿಷಯದ ಒಂದು ಹೋರಾಟ ನಡೀತಾ ಇದೆ, ಇದು ಕೂಡ ನೆನಪಿರಲಿ. ಅಭ್ಯರ್ಥಿಗಳು ಯಾರು ಕೂಡ ಹತಾಶೆಗೆ ಒಳಗಾಗುವಂಥದ್ದು ಬೇಡ. ಹಾಗೆ ಇವತ್ತು ನಿಜಕ್ಕೂ ಒಂದು ಒಗ್ಗಟ್ಟನ್ನೋದು ಇಡೀ ವಿದ್ಯಾರ್ಥಿ, ವಿಶೇಷವಾಗಿ KPSC ಆಸ್ಪಿರೆಂಟ್ಸ್ಗಳಲ್ಲಿ ಮೂಡಿತ್ತು ಅಂತಂದರೆ ತಪ್ಪಾಗಲಾರ್ದು. ಅಷ್ಟರ ಮಟ್ಟಿಗೆ ನಿಮ್ಮ ಒಂದು ಸ್ಪಂದನೆ ಇತ್ತು. ಹಲವಾರು ಜನ ವೈಯಕ್ತಿಕವಾಗಿ ಇವತ್ತನ್ನು ಭೇಟಿಯಾಗಿ ಮಾತಾಡಿದಿರಿ, ಖಂಡಿತವಾಗಿ ಖುಷಿಯಾಯಿತು. ಎಲ್ಲೋ ಇದ್ದವರು ಒಗ್ಗಟ್ಟಾಗಿ ತಮ್ಮ ತಮ್ಮ ನೋವುಗಳನ್ನು ಹಂಚಿಕೊಳ್ಳೋದಕ್ಕೆ ಒಂದು ವೇದಿಕೆ ಸಿಕ್ಕಿತ್ತು. ಬಟ್ ಒಂದು ವಿಷಾದನೀಯ ಸಂಗತಿ ಅಂತಂದರೆ, it's okay, Karnataka Rakshana Vedike ಒಂದು ಒಳ್ಳೆಯ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿತ್ತು. ಆದರೆ ಅಭ್ಯರ್ಥಿಗಳು ಕೆಲವೊಂದಿಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿರ್ತೀರ, ನಾ ಇದ್ರ ಬಗ್ಗೆ ಮಾತಾಡಬೇಕು, ಇದ್ರ ಬಗ್ಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ. ಬಟ್ ಸ್ವಲ್ಪ ನಿರಾಸೆ ಆಯ್ತೇನೋ, ಅದಕ್ಕೆ ಅವಕಾಶ ಸಿಗಲಿಲ್ಲ ವೇದಿಕೆಯಲ್ಲಿ. ಬಟ್ ಉಳಿದಂತೆ ಮಾಧ್ಯಮಗಳ ಮುಂದೆ ನಿಮ್ಮ ಒಂದು ನೋವನ್ನು ಹೇಳ್ಕೊಳ್ಳೋದಕ್ಕೆ ಅವಕಾಶ ಸಿಕ್ಕಿತು. ಹಲವಾರು ಮೀಡಿಯಾಗಳು ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳೋಣ. ಕಾರಣ ವಿತೌಟ್ ಮೀಡಿಯಾ ಯಾವ ವಿಷಯವೂ ಕೂಡ ತಲುಪ್ತಾ ಇರಲಿಲ್ಲ. ಬಟ್ ಒಂದು ವಿಷಾದನೀಯ ಅಂದರೆ ಆ ಒಂದು ಸಂದರ್ಭದಲ್ಲಿ ಲೈವು ಟೆಲಿಕಾಸ್ಟ್ ಆಗಲಿಲ್ಲ, ಅದೊಂದು ವಿಳಂಬ ಆಗಿತ್ತು. ಹಾಗೆ ಹೋರಾಟದ ವಿಷಯದಲ್ಲಿ ಈಗ ಆಲ್ರೆಡಿ ಕರವೇ ಅವರು ಹೇಳಿದಂತೆ ನಾವು ಇದನ್ನು ಇಲ್ಲಿಗೆ ಬಿಡಲ್ಲ, ನೆಕ್ಸ್ಟು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಹಂತದಲ್ಲೂ ಕೂಡ ಈ ಒಂದು KPSC ವಿರುದ್ಧ ಹೋರಾಟವನ್ನು ಮುಂದುವರಿಸ್ತೀವಿ. KPSCಯ ಭ್ರಷ್ಟ ಅಧ್ಯಕ್ಷ ಆಗಿರ್ಬೋದು, ಅಧಿಕಾರಿಗಳು ಎಲ್ಲರ ಒಂದು ಕರಪ್ಷನನ್ನು ಬಯಲಿಗೆಳಿತೀವಿ ಅಂತ ಹೇಳಿದ್ದಾರೆ. ಹಾಗೆ ಇನ್ನೊಂದು ಮಾತು ಹೇಳಿದರು ಅವರು, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು, ಒಂದು 50,000 ಜನ ಅಭ್ಯರ್ಥಿಗಳೆಲ್ಲರೂ ಸೇರಿ ಒಂದು ಬಾರಿ ಎಷ್ಟು ಜನ ಇದ್ದೀರಾ KPSC aspirants ಬಂದು ಒಂದು ಸಲ ವಿಧಾನಸೌಧವನ್ನು ಮುತ್ತಿಗೆ ಹಾಕೋ ಪ್ರಯತ್ನ ಮಾಡಿ, ನಿಮ್ಮೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ ಅಂತ. ನಿಜ ಅದ್ಭುತವಾಗಿ ಈ ಮಾತನ್ನು ಅವರು ಕೊನೆಯದಾಗಿ ಹೇಳ್ತಾರೆ. ಆ್ಯಂಡ್ ಹೋರಾಟ ಅನ್ನೋದು ಒಂದು ದಿನ ಅಥವಾ ಒಂದು ಅವರಿಗೆ ನಮಗೆ ಗೆಲುವು ಸಿಕ್ಕಿಬಿಡುತ್ತೆ ಅನ್ನೋದು ಅಷ್ಟು ಸುಲಭದ ಮಾತಲ್ಲ. ಕಾರಣ ವರ್ಷಾನುಗಟ್ಟಲೆ ಹೋರಾಟ ಮಾಡಿದ ಮೇಲೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ಕರ್ನಾಟಕದ ಏಕೀಕರಣಕ್ಕೂ ಕೂಡ ಅಷ್ಟೇ ಹಲವಾರು ಬಲಿದಾನಗಳಾಗಿವೆ. ಹೋರಾಟ ಅನ್ನೋದು ಕೇವಲ ಒಂದು ದಿನದಲ್ಲಿ ಸಾಧ್ಯವಿಲ್ಲ, ಅದರಿಂದ ಫಲಿತಾಂಶವನ್ನು ನಾವು ನಿರೀಕ್ಷೆ ಮಾಡೋದಕ್ಕಾಗೋದಿಲ್ಲ ಅಂತ ಕೂಡ. ಹಾಗೆ ಇವತ್ತಿನ ಹೋರಾಟಕ್ಕೆ ಹಲವಾರು ಕೆಲವೊಂದಿಷ್ಟು ಪ್ರಮುಖ ತರಬೇತಿ ಕೇಂದ್ರದ ಮುಖ್ಯಸ್ಥರುಗಳು ಕೂಡ ಆಗಮಿಸಿದ್ರು. ಅದರಲ್ಲಿ ವಿಶೇಷವಾಗಿ ವಿನಯ್ ಕುಮಾರ್ GB sir ಆಗಿರ್ಬೋದು, ಆ್ಯಂಡ್ ಬೇರೆ ಬೇರೆ ಎಲ್ಲ ಅಕಾಡೆಮಿಯ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು, ಮುಖ್ಯಸ್ಥರು, ಬೋಧಕೇತರ ಸಿಬ್ಬಂದಿ, ಬೋಧಕರು ಎಲ್ಲರೂ ಕೂಡ ಬಂದಿದ್ರಿ. ಖಂಡಿತವಾಗಿಯೂ ನಿಮ್ಮೆಲ್ಲರ ಬೆಂಬಲ, ವಿಶೇಷವಾಗಿ ಇದೊಂದು ಬಹುದೊಡ್ಡ ನಿರೀಕ್ಷಿತ ಪ್ರಮಾಣವನ್ನು ಮೀರಿ ಸಿಕ್ಕಂಥ ಬೆಂಬಲ. ಈ ಒಂದು ಒಗ್ಗಟ್ಟಿನಿಂದ ಅಟ್ಲೀಸ್ಟ್ ಒಂದು ಭರವಸೆ ಅನ್ನೋದು ಮೂಡಿದೆ. ಮುಂಬರುವ ದಿನಗಳಲ್ಲಿ ಏನಾದರೂ ಕೂಡ KPSC ಇಂಥ ವಿಚಾರಗಳಲ್ಲಿ ಮೊಂಡುತನ ತೋರಿಸಿದರೆ ಅಭ್ಯರ್ಥಿಗಳು ಒಂದಾಗ್ತಾರೆ ಅನ್ನೋದು ಒಂದು ಸೂಚನೆ ಸಿಕ್ಕಿದೆ. But CTI scam, PDO scam, ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ಪ್ರಸ್ತಾಪ ಆಗಿಲ್ಲ ಅನ್ನೋದು ಕೂಡ ಒಂದು ನೋವಿದೆ. ಬಟ್ ಆ ವಿಷಯದ ಬಗ್ಗೆ ಪ್ರಸ್ತಾಪ ಆಗಬೇಕಿತ್ತು. ವೇದಿಕೆಯಲ್ಲಿ ಇದ್ದಂಥ ಸಮಯ ಕಡಿಮೆ ಇತ್ತು. ಆ ಹೋರಾಟದ ಕ್ಷಣಕ್ಕೆ ಇಲ್ಲಿ ಮುಖ್ಯವಾದ ಉದ್ದೇಶ KAS ಮರುಪರೀಕ್ಷೆಯಲ್ಲಾಗಿದ್ದಂಥ ಅನ್ಯಾಯ ಆಗಿರೋದ್ರಿಂದ ಆ ವಿಷಯಗಳು ಮುನ್ನೆಲೆಗೆ ಬರಲಿಲ್ಲ ಅನ್ನೋದೊಂದು ಕೊರಗು ಬಿಟ್ಟರೆ ಉಳಿದಂತೆ ಇನ್ನು 2 ದಿನದಲ್ಲಿ ಸರ್ಕಾರ ಒಂದು ನಿರ್ಧಾರಕ್ಕೆ ಬರುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ನೋಡೋಣ, ಇನ್ನು 2 ದಿನದಲ್ಲಿ ನಾವು ಅವರು ಹೇಳಿದಂತೆ ನಡ್ಕೊಂಡಿಲ್ಲ ಅಂತಂದರೆ ಖಂಡಿತವಾಗಿ ಅವರು ತಮ್ಮನ್ನೇ ತಾವು ಮಾರಿಕೊಂಡಿದ್ದಾರೆ ಅಂತಲೇ ಅರ್ಥ. ಅದಕ್ಕೆ ಬೇರೆ ಯಾವುದೇ ಡೌಟ್ ಇಲ್ಲ. ಕಾರಣ ಇಷ್ಟೇ, ಇಷ್ಟೆಲ್ಲ ಶ್ರಮಪಟ್ಟು ಎಲ್ಲಿಂದನೋ ರಾತ್ರೋರಾತ್ರಿ ಟ್ರೈನು ಬಸ್ಗಳನ್ನ ಹಿಡ್ಕೊಂಡು ಬಂದು ತಮ್ಮ ಅಮೂಲ್ಯವಾದ ಒಂದು ದಿನದ ಸಮಯವನ್ನು ಕೂಡ ಇಷ್ಟು ವ್ಯರ್ಥ ಮಾಡಿಕೊಂಡ್ರೂ ಕೂಡ ಇದಕ್ಕೂ ಒಂದು ಬೆಲೆ ಇಲ್ಲ ಅಂತಂದರೆ ಇನ್ನು ಮುಂದೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಆಗಿರಬಹುದು, ಹೋರಾಟ ಅನ್ನೋದು ಕಲ್ಪನೆಗಳಿಗೆ ಯಾವುದೇ ಅರ್ಥ ಇರಲ್ಲ. ಬಾಬಾ ಸಾಹೇಬರು ನಮಗೆ ಕೊಟ್ಟು ಹೋಗಿರುವಂಥದ್ದು ಸಂಘಟಿತರಾಗಿ ಹೋರಾಡಿ ಅನ್ನೋ ಒಂದು ಮಾತುಗಳನ್ನು, ಬಟ್ ಅವುಗಳಿಗೆ ಈ ಒಂದು ವ್ಯವಸ್ಥೆಯಲ್ಲಿ ಬೆಲೆ ಇಲ್ಲ ಅಂತಂದಾಗ ಖಂಡಿತವಾಗಿಯೂ ನೋವಾಗುತ್ತಲ್ಲ. ಬಂದಿರೋರು ಯಾರು ಕೋಟ್ಯಾಧೀಶ್ವರರ ಮಕ್ಕಳಲ್ಲ, ಅವರೆಲ್ಲ ಕೋಟ್ಯಾಧೀಶ್ವರರ ಮಕ್ಕಳಾಗಿದ್ದರೆ ಹೋರಾಟವನ್ನು ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಎಲ್ಲೋ ಕಷ್ಟಪಟ್ಟು ಓದಿ ಏನೋ ಒಂದು ಪರಿಶ್ರಮ ಪಟ್ಟು ತಮ್ಮ ಕನಸು ನನಸಾಗೋ ಹೊತ್ತಿನಲ್ಲಿ ಈ ರೀತಿಯಾದಂಥ ಒಂದು ಕರಪ್ಷನ್ ಭೂತ ಅವರಿಗೆ ಅಡ್ಡ ಬಂದಾಗ ಯಾವುದೇ ವಿಧಿ ಇಲ್ಲದೆ ಯಾರಾದರೂ ನಮಗೆ ಮುಳುಗೋ ಅದೇನೋ ಇದಕ್ಕೆ ಒಂದು ಹುಲ್ಲುಕಡ್ಡಿ ಆಸರೆಯಂತೆ ಯಾರಾದರೂ ನಮಗೆ ಒಂದು ಸಹಾಯ ಮಾಡ್ತಾರಾ ಅನ್ನೋ ಒಂದು ನೆರವಿಗೆ ಧಾವಿಸ್ತಾರಾ ಅಂತ ಬಂದಿದ್ದರು. ಖಂಡಿತವಾಗಿ ಅವರ ಮುಖವನ್ನು ನೋಡಿದಾಗ ಅಲ್ಲಿ ಬಂದಂಥ ಅಭ್ಯರ್ಥಿಗಳ ನೋವು, ಅವರ ಹತಾಶೆ ಎಲ್ಲವನ್ನ ಕೂಡ ಕಂಡು ಕೂಡ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಖಂಡಿತವಾಗಿಯೂ ಆ ಒಂದು ನೊಂದ ಅಭ್ಯರ್ಥಿಗಳ ಶಾಪ ಅವರಿಗೆ ತಟ್ಟದೇ ಇರಲ್ಲ. ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಈ ವಿಷಯಕ್ಕೆ ಒಂದು ಪರಿಹಾರವನ್ನು ಕೊಡಬೇಕು ಅನ್ನೋದು ನಮ್ಮೆಲ್ಲರ ಮನವಿ ಕೂಡ, ಹಾಗೆ ಇಡೀ ಅಭ್ಯರ್ಥಿ ವಿದ್ಯಾರ್ಥಿ ಸಮೂಹದ ಮನವಿ ಅಂತ ಹೇಳ್ತಾ ಧನ್ಯವಾದ.